ಸ್ನೇಹಿತರೆ, ಶಬರಿಮಲೆ ಯಾತ್ರೆ ಕೈಗೊಳ್ಳುವಾಗ ಇರುಮುಡಿಯನ್ನು ಹೊತ್ತು ಹೋಗಬೇಕು. ಹಾಗೆ ಈ ಒಂದು ಯಾತ್ರೆಯನ್ನು ಕೈಗೊಳ್ಳುವ ಮುಂಚೆ ಕಠಿಣ ವ್ರತವನ್ನು ಪಾಲಿಸಬೇಕು. ಆದರೆ ನಲವತ್ತೊಂದು ದಿನಗಳ ಕಠಿಣ ವ್ರತವನ್ನು ಆಚರಿಸಬೇಕು ಅಥವಾ ನಲವತ್ತೆಂಟು ದಿನಗಳ ವ್ರತವನ್ನು ಆಚರಿಸಬೇಕು ಅನ್ನೋದು ಗೊಂದಲ. ಹಾಗಾದರೆ ಬನ್ನಿ, ಎಷ್ಟು ದಿನ ವ್ರತವನ್ನು ಆಚರಿಸಿ ಅಯ್ಯಪ್ಪನ ಇರುಮುಡಿಯನ್ನು ನಾವು ಹೊತ್ತುಕೊಂಡು ಹೋಗಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಅಯ್ಯಪ್ಪನ ಇರುಮುಡಿ ಕಟ್ಟುವುದು ನಲವತ್ತೊಂದು ದಿನಗಳ ವ್ರತಾಚರಣೆಯನ್ನು ಪೂರ್ಣಗೊಳಿಸುವುದ ನಂತರ ಮಾತ್ರ ಸಾಧ್ಯ. ಅಂದರೆ ನಲವತ್ತೊಂದು ದಿನಗಳ ಕಾಲ ಮಾಲಾಧಾರಿಗಳಾಗಿ ನಾವು ಕಠಿಣ ವ್ರತವನ್ನು ಆಚರಿಸಿದ ನಂತರ ನಾವು ಇರುಮುಡಿಯನ್ನು ಕಟ್ಟಬೇಕಾಗತ್ತೆ. ವ್ರತವು ನಲವತ್ತೊಂದು ದಿನಗಳವರೆಗೆ ಇರುತ್ತೆ ಮತ್ತು ಈ ಒಂದು ಅವಧಿಯ ನಂತರವೇ ಇರುಮುಡಿಯನ್ನು ಕಟ್ಟಿ ಶಬರಿಮಲೆ ಯಾತ್ರೆಯನ್ನು ನಾವು ಪ್ರಾರಂಭಿಸಬೇಕು. ನಲವತ್ತೊಂದು ದಿನಗಳ ವ್ರತವನ್ನು ಕಟ್ಟುನಿಟ್ಟಾಗಿ ಆಚರಿಸಬೇಕು, ಬ್ರಹ್ಮಚರ್ಯವನ್ನು ಪಾಲಿಸಬೇಕು, ಶುದ್ಧವಾದ ಮನಸ್ಸಿನಿಂದ ಅಯ್ಯಪ್ಪನನ್ನು ನಾವು ಪೂಜಿಸಬೇಕು, ಧ್ಯಾನಿಸಬೇಕು. ವ್ರತದ ಕೊನೆಯ ದಿನ ಅಂದರೆ ನಲವತ್ತೊಂದನೆಯ ದಿನದಂದು ಗುರುಸ್ವಾಮಿಯವರು ಇರುಮುಡಿಯನ್ನು ಕಟ್ಟಿ ತುಪ್ಪದ ತೆಂಗಿನಕಾಯಿ ಮತ್ತು ಇತರ ಪೂಜಾ ಸಾಮಗ್ರಿಗಳನ್ನು ಒಂದು ಚೀಲದಲ್ಲಿಟ್ಟು ಮತ್ತೊಂದು ಚೀಲದಲ್ಲಿ ಭಕ್ತರಿಗೆ ಬೇಕಾಗುವ ಅಕ್ಕಿಯನ್ನು ತುಂಬ್ತಾರೆ. ವ್ರತ ಪೂರ್ಣಗೊಂಡ ನಂತರ ಇರುಮುಡಿಯನ್ನು ತಲೆಯ ಮೇಲೆ ಹೊತ್ತುಕೊಂಡು ಶಬರಿಮಲೆ ಯಾತ್ರೆಯನ್ನು ಕೈಗೊಳ್ತಾರೆ. ಹಾಗಾದರೆ ನಿಮಗೆ ಗೊಂದಲವಿದ್ದಿದ್ರೆ ನೀವು ಈ ಗೊಂದಲಕ್ಕೆ ಉತ್ತರವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಬಹುದು. ಇರುಮುಡಿಯನ್ನು ಹೊರೋದಕ್ಕಿಂತ ಮುಂಚೆ ಅಂದರೆ ನಲವತ್ತೊಂದು ದಿನಗಳ ಕಾಲ ಕಠಿಣ ವ್ರತವನ್ನು ಆಚರಿಸಬೇಕು. ವ್ರತ ಪೂರ್ಣಗೊಂಡ ನಂತರ ಇರುಮುಡಿಯನ್ನು ತಲೆಯ ಮೇಲೆ ಹೊತ್ತುಕೊಂಡು ನಾವು ಶಬರಿಮಲೆ ಯಾತ್ರೆಯನ್ನು ಕೈಗೊಳ್ಳಬೇಕು. ಭಕ್ತರು ಕನಿಷ್ಠ ನಲವತ್ತೊಂದು ದಿನಗಳ ಕಾಲ ವ್ರತವನ್ನು ಕಠಿಣವಾಗಿ ಪಾಲಿಸಲೇಬೇಕು. ನಲವತ್ತೊಂದು ದಿನಗಳ ವ್ರತ ದೇಹ ಮತ್ತು ಮನಸ್ಸನ್ನು ಶುದ್ಧೀಕರಿಸಲು, ಆತ್ಮ ಶಿಸ್ತನ್ನು ಬೆಳೆಸಿಕೊಳ್ಳಲು, ಸದ್ಗುಣಗಳನ್ನು ಬೆಳೆಸಿಕೊಳ್ಳಲು ಸಹಾಯ ಮಾಡುತ್ತೆ. ನಲವತ್ತೊಂದು ದಿನಗಳ ನಂತರವೇ ಗುರುಸ್ವಾಮಿಯ ಅನುಮತಿಯೊಂದಿಗೆ ಅಥವಾ ಗುರುಸ್ವಾಮಿಯ ಜೊತೆಗೆ ನಾವು ಇರುಮುಡಿಯನ್ನು ಕಟ್ಟಿಸಿಕೊಂಡು ಶಬರಿಮಲೆ ಯಾತ್ರೆಯನ್ನು ಕೈಗೊಳ್ಳಬೇಕಾಗುತ್ತೆ. ಇರುಮುಡಿ ಇಲ್ಲದೆ ಶಬರಿಮಲೆಯ ಪವಿತ್ರ ಹದಿನೆಂಟು ಮೆಟ್ಟಿಲುಗಳನ್ನು, ಅಂದರೆ ಪದಿನೆಟ್ಟಾಂ ಪಡಿ ಅಂತ ಕರೀತಾರೆ ಮಲಯಾಳಂನಲ್ಲಿ, ಈ ಅತ್ಯಂತ ಪವಿತ್ರವಾದ ಹದಿನೆಂಟು ಮೆಟ್ಟಿಲುಗಳನ್ನೇ ಏರಿ ನಾವು ಸ್ವಾಮಿಯ ದರ್ಶನವನ್ನು ಮಾಡಬೇಕು ಅಂದರೆ ಇರುಮುಡಿಯನ್ನು ಕಟ್ಟಲೇಬೇಕಾಗತ್ತೆ. ಇಲ್ಲವಂದರೆ ಪ್ರವೇಶ ನಿರಾಕರಣೆ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಅಯ್ಯಪ್ಪನ ಇರುಮುಡಿ ಕಟ್ಟಲು ನಲವತ್ತೊಂದು ದಿನಗಳ ವ್ರತ ಕಡ್ಡಾಯವಾಗಿದೆ. ನಲವತ್ತೆಂಟು ದಿನಗಳ ವ್ರತವನ್ನು ಮಾಡಬೇಕಾಗಿಲ್ಲ. ನಲವತ್ತೊಂದು ದಿನಗಳ ವ್ರತವ ಮುಗಿದ ನಂತರ ನಾವು ಸ್ವಾಮಿಗೆ ಇರುಮುಡಿಯನ್ನು ಕಟ್ಟಿಕೊಂಡು ಶಬರಿಮಲೆ ಯಾತ್ರೆಯನ್ನು ಕೈಗೊಳ್ಳಬೇಕು. ಸ್ನೇಹಿತರೆ, ಇದು ಶಬರಿಮಲೆ ಯಾತ್ರೆ ನಾವು ನಲವತ್ತೊಂದು ದಿನಗಳ ಕಠಿಣ ವ್ರತವನ್ನು ಮಾಡಿದ ನಂತರ ಆರಂಭಿಸಬೇಕು ಎನ್ನುವುದ್ರ ಬಗ್ಗೆ ಚಿಕ್ಕದಾದ ಒಂದು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನೀವು ಮಾಡಬೇಕಾದಿಷ್ಟೇ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಮುಂದಿನ ವಿಡಿಯೋಗಾಗಿ ನೋಟಿಫಿಕೇಷನ್ನಲ್ಲಿ ಬೆಲ್ ಬಟನ್ ಕಾಣಿಸುತ್ತೆ, ಆ ನೋಟಿಫಿಕೇಷನ್ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.